ನಮಸ್ಕಾರ. ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮ ಕನ್ನಡ ಸಿನಿಮಾ ಆ, ವಿಭಿನ್ನ ರೀತಿಯಲ್ಲಿದೆ choo mantar. ಮತ್ತು ಆ್ಯಕ್ಟರ್ಸ್ ಅಂತೂ ಶರಣ್ ಸರ್ನ ಈ ಪಾತ್ರದಲ್ಲಿ ಆ, ನೋಡಿ ತುಂಬ ಖುಷಿ ಆಯಿತು. ಮತ್ತು ಚಿಕ್ಕಣ್ಣ ಅವರು ಸಿನಿಮಾ ಇಡೀ ಅವರು ಗೊತ್ತಾ ನಗಿಸ್ತಾರೆ. ಮತ್ತು ಮುದ್ದಾದ ಮೂರು ಹೀರೋಯಿನ್ಗಳು ನಂಗೆ ತುಂಬ ಇಷ್ಟ ಅವ್ರು ಮೂರು ಜನನು. ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಯೂಶ್ವಲಿ ಒಂದೇ ಥರ ಸಿನಿಮಾ ನೋಡಿ ನೋಡಿ ಈ ಸಿನಿಮಾ ನೋಡ್ತಾ ಇರುವಾಗ ಒಂಚೂರು ಲ್ಯಾಗ್ ಇಲ್ಲ, ಒಂದು ನಿಮಿಷನೂ ಆ ಕಡೆ ಈ ಕಡೆ ತಿರುಗಬೇಕು ಅನ್ಸಲ್ಲ, ಅಷ್ಟು ಕ್ಯೂರಿಯಾಸಿಟಿ ಇದೆ. ತುಂಬ ಚೆನ್ನಾಗಿದೆ ಡೈರೆಕ್ಷನು, ಸ್ಕ್ರಿಪ್ಟು, ಮ್ಯೂಸಿಕ್ಕು, ಆ್ಯಕ್ಟರ್ಸು ಎಲ್ಲರಿಗೂ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಮತ್ತು ಆ್ಯಕ್ಟರ್ಸ್ ಅಂತೂ ಓ ಇವರು ಇದ್ದಾರೆ ಇವರು ಇದ್ದಾರೆ ಅಂತ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ ಎಲ್ಲ ಪಾತ್ರಗಳು. ಆ್ಯಕ್ಟರ್ಸು ನಮ್ಮ ಆ, ಹೇಳ್ಬೋದು ಆ್ಯಕ್ಟರ್ಸ್ ನಮ್ಮ ಎವರ್ ಗ್ರೀನ್ ರಾಕ್ ಸ್ಟಾರು Gurukiran sir ಇದ್ದಾರೆ, ಖುಷಿ ಆಗುತ್ತೆ. ಮತ್ತು ರವಿ ವರ್ಮ ಫೈಟ್ ಮಾಸ್ಟರು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಬೇಕು. ಏನಕ್ಕಂದರೆ ಇದು ಒಂಥರ ನಿಜವಾಗ್ಲೂ ಒಂದು ಎಂಟರ್ಟೈನ್ಮೆಂಟು. ಮತ್ತು ಕೊನೆಯಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ, ಆ, ವ- ಒಂದು ದೈವಶಕ್ತಿಯಿಂದ ಎಲ್ಲ ಇದಾಗುತ್ತೆ ಅಂತ. ತುಂಬ ತುಂಬ ಚೆನ್ನಾಗಿದೆ. ಎಲ್ಲರಿಗೂ congrats. Act actors, producers, producer, director ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರಿಗೂ ತುಂಬ ಚೆನ್ನಾಗಿ ಹೋಗುತ್ತೆ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ.